ಅಲ್ಲೋ ಅವರು ಯಾರು ಫ್ಯಾಮಿಲಿ ಇದೆ ಡೆತ್ ಆದ ಫ್ಯಾಮಿಲಿ ಅವರೇ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಪೊಲೀಸ್ ಸ್ಟೇಷನ್. ಇದು ಲೋಕಲ್ ಅಥಾರಿಟೀಸ್, ಲೋಕಲ್ ಆಫೀಸರ್ಗಳ ಮೇಲೆ ಅವೈಜ್ಞಾನಿಕ ಕಾಮಗಾರಿ ಮಾಡಿದ್ದಾರೆ, ಸೊ ಅದರಿಂದನೇ ಆಗಿರೋದು ಇದು ಅಂತ.
ಪಿ ಡಿ ಒ ಮತ್ತೆ ಪಿ ಡಿ ಒ ಮತ್ತೆ
ನೋಡೋಣ,
ಪಿ ಡಿ ಒ engineers ಮೇಲೆಲ್ಲ
ಇಂಜಿನಿಯರ್ ಮೇಲೆ, ಯಾಕಂದ್ರೆ ಮೇಲೊಂದು ರೋಡ್ ಮಾಡಿದ್ದಾರೆ, ಅದು ಅನ್ಸೈಂಟಿಫಿಕ್ ಆಗಿ ಮತ್ತೆ ನೆಗ್ಲಿಜೆನ್ಸ್ ಇಂದ ಮಾಡಿರೋದು, ಅದಕ್ಕೆ ಈ ಆಗಿದೆ ಅಂತ ಹೇಳಿ.
ಡಿಗ್ ಮಾಡಿದ್ದಾರೆ ಅಂತ.
ಖಂಡಿತ ಆ ಥರ ಯಾವುದೇ ಕಂಪ್ಲೇಂಟ್ ಇದ್ದರೆ ಅದನ್ನು ನಾವು ಸಂಪೂರ್ಣವಾಗಿ ತನಿಖೆ ಮಾಡಿ ಆ ಥರ ಏನು ಲೋಪದೋಷಗಳಾಗಿದ್ದರೆ ಅದ್ರ ಮೇಲೆ ಏನು ಕ್ರಮ ತೊಗೊಳ್ಬೇಕು ತೊಗೊಳ್ಳೋಣ. ಅದು ನೀವು ಹೇಳ್ತಾ ಉಳ್ಳಾಳ ಕ್ಷೇತ್ರದ್ದೇನಾ?
ಹೌದು ಹೌದು, ತೀವ್ರ
ಹಾಂ, ನೋಡೋಣ ಅದೇ ಅದು ಯಾವ ಥರ ಆಗಿದೆ ಅಂತ ನೋಡಿಕೊಂಡು ಅದು ಫಾಲ್ಟ್ ಎಲ್ಲಿದೆ ಅಂತ ನಾನು ನಾನೇ ಈಗಲೇ ಹೇಳೋಕ್ಕಾಗೋದಿಲ್ಲ. ಅದಕ್ಕೆ ಒಂದು ತನಿಖೆಯನ್ನು ನಡೆಸಿದ ನಂತರ ತಪ್ಪೆಲ್ಲಾಗಿದೆ ಅಂತ ನೋಡಿಕೊಂಡು.
ಯಾಕಂದ್ರೆ ನೀವು ನಿನ್ನೆ ಹೋಗ್ಬೇಕಾದ್ರೆ ಒಂದು ರೋಡಲ್ಲಿ ಹೋಗಿದ್ರಲ್ಲ, ಈ ಕಾಂಕ್ರೀಟ್ ರೋಡಲ್ಲಿ ಚಿಕ್ಕದೊಂದು ಕಾಂಕ್ರೀಟ್, ಆ
ಕೆಳಗೆ ಹೋಯ್ತು.
ಹೌದು,
ರೋಡ್ ಮಾಡಲಿಕ್ಕೆ ಆ ಮಾಡಿದ ಕಾರಣ ಇದಾಗಿದೆ, ಇನ್ಸಿಡೆಂಟ್ ಆಗಿದೆ.
ಅದೇ ನಾನೀಗ ನಾನು ಎಕ್ಸ್ಪರ್ಟ್ ಅಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರು ಕಂಪ್ಲೇಂಟ್ ಕೊಟ್ಟ ಮೇಲೆ ಅದಕ್ಕೆ ಒಂದು ಪಾರದರ್ಶಕವಾದಂಥ ತನಿಖೆಯನ್ನು ಮಾಡಿಸ್ತೀನಿ.
ತನಿಖೆ ಮಾಡಿ
ತನಿಖೆಯ ಆಧಾರದ ಮೇಲೆ ಯಾರೇನು ತಪ್ಪು ಮಾಡಿದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋದು ಕೂಡ ಮಾಡ್ತೀವಿ. ಜನರು, ಸಾರ್ವಜನಿಕರು ಕೂಡ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲಾಖೆಯವರು ಕೂಡ, ನಮ್ಮ ಡಿಪಾರ್ಟ್ಮೆಂಟು ಇಲಾಖೆಯವರು ಕೂಡ ಅದನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡಬೇಕು. ಆದರೆ ಜನರು ನಾವು ಈ ಥರ ಅವ್ರ ಮನೆಗಳು ಕಟ್ಟಬೇಕಾದ್ರೆ ಏನು ಬೆಟ್ಟ ಗುಡ್ಡ ಪ್ರದೇಶದಲ್ಲಿ ಇರುವಂಥ ಸಂದರ್ಭದಲ್ಲಿ ಅದನ್ನು ಕಟ್ ಮಾಡಿ ಮನೆಗಳ ನಿರ್ಮಾಣ ಆದಾಗ ಕುಸಿತಕ್ಕೆ ಕಾರಣ ಆಗ್ತದೆ. ಈ ಭೂ ಕುಸಿತದಿಂದನೇ ಈ ಥರ ಎಲ್ಲ ಆಗ್ತಾ ಇರುವಂಥದ್ದು. ಅದಕ್ಕೆ ಖಂಡಿತ ಮುಂದಿನ ದಿವಸಗಳಲ್ಲಿ ಇನ್ನೂ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸಾರ್ವಜನಿಕರು ಕೂಡ ಸಹಕರಿಸ್ಕೊಳ್ಬೇಕಾಗ್ತದೆ. ಮತ್ತು ಇಲಾಖೆಯಿಂದಲೂ ಕೂಡ ಎಲ್ಲ ರೀತಿ ಅವ್ರಿಗೆ ಈ ಥರ ಮಾಡ್ತಕ್ಕಂಥದ್ದಕ್ಕೆ ತಡೆ ಹಿಡಿಯೋದು ಕೂಡ ಪ್ರಯತ್ನ ಮಾಡಬೇಕಾಗ್ತದೆ. ಮತ್ತು ಎರಡು ಮೀನುಗಾರರು ಅವರು ದೋಣಿಯಲ್ಲಿ ಸಮುದ್ರಕ್ಕೆ ಹೋಗಿರುವಂಥವ್ರು ಮೊನ್ನೆ ರಾತ್ರಿ ಅವರು ತೀರೋಗಿದ್ದಾರೆ. ಸೊ ಅವ್ರನ್ನ ಈಗ ಭೇಟಿ ಮಾಡೋಕ್ಕೆ ಈಗ ಹೋಗ್ತಾ ಇದ್ದೀನಿ, ನಾವು ಕುಟುಂಬದವ್ರನ್ನ ಭೇಟಿ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಪರಿಹಾರ
ಅವರು ಮೆಸ್ಕಾ ಅವ್ರಿಗೆ ಮೆ ಫಿಶರೀಸಿಂದನೇ ಅವ್ರಿಗೂ ಪರಿಹಾರ ಕೊಡುವಂಥದ್ದಿದೆ, ಅದನ್ನು ಕೂಡ ಕೊಡಿಸ್ತಕ್ಕಂಥದ್ದು ಮಾಡ್ತೀವಿ. ಮತ್ತು ಒಬ್ಬರು ಈ ಒಂದು
ಎಲೆಕ್ಟ್ರಿಕ್ ಇದೆ ಮೂಡ ಮೂಡಬಿದ್ರೆಯಲ್ಲಿ,
ಎಲೆಕ್ಟ್ರಿಫಿಕೇಷನ್ ಆಗಿ ಮುಲ್ಕಿ ಮೂಡುಬಿದ್ರಿಯಲ್ಲಿ ಆಗಿದೆ.
ಮುಲ್ಕಿ ಮೂಡಬಿದ್ರೆಯಲ್ಲಿ ಲೇಡೀಸ್ ಇದ್ದಾರೆ.
ಬೆಳ್ ಹಾಂ ಬೆಳ್ತಂಗಡಿ ಬೆಳ್ತಂಗಡಿ ಅದು ಒಬ್ಬ line man line man ಒಬ್ಬ ತೀರೋಗಿದ್ದಾನೆ.
ಬೆಳ್ತಂಗಡಿಯಲ್ಲಿ ವೈರ್ power man
ಸೊ ಈ ಥರ ಇಷ್ಟು ಆಗಿದೆ.
ಅವರಿಗೂ ಪರಿಹಾರ.
ಇದು ಎಲ್ಲರಿಗೂ ಕೂಡ ಸರ್ಕಾರದಿಂದ ಏನೇನು ಸೂಕ್ತ ಪರಿಹಾರಗಳು ಕೊಡುವಂಥದ್ದು ಈಗಾಗಲೇ ಕೊಟ್ಟಿದ್ದೇವೆ, ಮತ್ತು ಯಾರು ಕೊಟ್ಟ ಸಿಕ್ಕಿಲ್ಲ ಅವ್ರು ಕೊಡಿಸ್ತೀವಿ. ಮತ್ತು ನಮ್ಮ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಸೆಕ್ರೆಟರಿಗೂ ನಿನ್ನೆ ರಾತ್ರಿ ಮಾತಾಡಿದೆ, ಕೆಲವು ಮಾನದಂಡಗಳು ಬದಲಾವಣೆ ಮಾಡಬೇಕಾಗಿತ್ತು ಪರಿಹಾರ ಕೊಡೋದ್ರಲ್ಲಿ, ಅದನ್ನು ಕೂಡ ಮಾಡ್ತೀವಿ. ಯಾಕಂದರೆ ಒಂದನೇ ತಾರೀಕು ಜೂನ್ ಅಂತ ಮಾಡಿದರು, ಆದರೆ ಮಳೆಗಾಲ ಎಷ್ಟು ಬೇಗನೆ ಶುರು ಆಗಿರೋದ್ರಿಂದ ಅದನ್ನು ನೀವು ಮಾರ್ಪಾಡು ಮಾಡಬೇಕು ಅಂತ ಹೇಳಿದ್ರೆ ಮಾರ್ಪಾಡು ಮಾಡ್ತಿದ್ದಾರೆ. ಮತ್ತು ಅವರನ್ನು ಕೂಡ ವಿಸಿಟ್ ಮಾಡೋದಕ್ಕೆ ಹೇಳಿದ್ದೀನಿ. ಆದ್ದರಿಂದ ಅವರು ಇವತ್ತು ವಿಸಿಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಯಾವ ಪ್ರಿನ್ಸಿಪಲ್ ಸೆಕ್ರೆಟರಿ, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅಲ್ಲ, ನಮ್ಮ ಮುನೀಶ್ ಮುದ್ಗಿಲ್ ಅವರು ಡಿಸಾಸ್ಟರ್ ಅಥಾರಿಟಿ ಅವರೇ ಮುಖ್ಯಸ್ಥರು.
ಡಿಸಾಸ್ಟರ್.
ಅವರು ಇವತ್ತು ಬ ಇವತ್ತು ಒಂದು ದಿವಸ ನೀವು ಮಂಗಳೂರು ಬಂದು ನೋಡ್ಕೊಂಡು ಹೋಗಿ ಏನೇನು ನಮ್ಮ ನಿಮ್ಮ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ರಿಲೀಫ್ ಫಂಡಿಂದ ಯಾವ ಥರ ಅವ್ರಿಗೆ ಸಹಾಯ ಮಾಡ್ಬೋದು ಮತ್ತು ಏನೇನು ಮಾರ್ಪಾಡುಗಳು ಮಾಡ್ಕೋಬೋದು ಅಂತ ನೀವು ಖುದ್ದಾಗಿ ಬಂದು ನೋಡಿ ಅಂತ ಹೇಳಿದರೆ ಅವರು ಇವತ್ತು ಬಂದು ಇವತ್ತು ಒಂದು ದಿವಸ ನಾಳೆವರೆಗೂ ಇರ್ತಾರೆ. ಸೊ ಅವರು ಬರ್ತಾ ಇದ್ದಾರೆ. ಈ ಥರ ಇದೊಂದು ಆಗಿರುವಂಥದ್ದು. ಈಗ ಇನ್ನೂ ಮತ್ತೆ ಮುಂದೆನೂ ಕೂಡ ಎಲ್ಲ ಎಚ್ಚರಿಕೆ ಕ್ರಮಗಳು, ಫೈರ್ ಸೇಫ್ಟಿ, ಫೈರ್ ಸರ್ವಿಸಸ್ನ ಅವ್ರನ್ನ ಅವ್ರ ಜೊತೆನೂ ಕೂಡ ಸಭೆ ಮಾಡಿ ಎಲ್ಲ ರೀತಿಯ ವಾಹನಗಳನ್ನು ಅವ್ರಿಗೆ ಅಗತ್ಯ ಇರುವಂಥದ್ದು ಇಟ್ಕೊಂಡಿರಬೇಕು. ಮತ್ತು ಇನ್ನೂ ಅಡಿಷನ್ ಆಗಿ, ಯಾಕಂದರೆ ಈ ಮಳೆಗಾಲ ಇನ್ನೂ ಭಾಳ ತಿಂಗಳು ಇರ್ತದೆ, ಸೊ ಅಡಿಷನ್ ವೆಹಿಕಲ್ಸನ್ನು ತೊಗೊಳ್ತಕ್ಕಂಥದ್ದಕ್ಕೆ ಮಾಡಿ ಅಂತ ನಾನು ಹೇಳಿದ್ದೀನಿ. ಅಡಿಷನ್ ವೆಹಿಕಲ್ಸ್ ಇಟ್ಕೋಬೇಕು ನೀವು. ಅವರು ಕೂಡ ಫೈರ್ ಸರ್ವಿಸಸ್ಸಿನ ಮುಖ್ಯಸ್ಥರು ಕೂಡ ನಿನ್ನೆ ಬಂದಿದ್ದರು. ಅವರು ನಾವು ಅದನ್ನು ಪ್ರಾವಿಷನ್ ಮಾಡಿಕೊಂಡು ತರಿಸ್ಕೊಡ್ತೀವಿ ಅಂತಲೂ ಹೇಳಿದ್ದಾರೆ. ಮತ್ತು ಎಲ್ಲ ಇಲಾಖೆಗಳನ್ನು ಸಜ್ಜುಗೊಳಿಸಿ ನಿನ್ನೆ ತಹಸೀಲ್ದಾರ್ಗಳ ಜೊತೆ, ಎ ಸಿಗಳ ಜೊತೆ, ಎಲ್ಲರ ಜೊತೆ ಸಮಾಲೋಚನೆ ಮಾಡಿ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ ಅತಿ ಶೀಘ್ರದಲ್ಲಿ ಏನೇ ಒಂದು ಸಂದರ್ಭ, ಯಾಕಂದರೆ ಪ್ರಕೃತಿ ವಿಕೋಪ ಯಾವಾಗ ಆಗುತ್ತೆ ಎಲ್ಲಾಗುತ್ತೆ ಹೇಳಕ್ಕೆ ಬರಲ್ಲ. ಆದರೆ ನಮ್ಮ ಒಂದು ಪ್ರತಿಕ್ರಿಯೆ ಅದು ಅತ್ಯಂತ ಶೀಘ್ರಗತಿಯಲ್ಲಿ ಆಗಬೇಕು, ಡಿಲೇ ಇರಬಾರ್ದು. ಯಾಕಂದರೆ ಎಷ್ಟು ಬೇಗ ನಾವು ಆ ಸ್ಥಳಕ್ಕೆ ಹೋಗಿ ಮುಟ್ತೀವೋ ಅಷ್ಟು ಆ ಜನರಿಗೆ ಅನುಕೂಲ ಆಗ್ತದೆ. ಸೊ ಅದಕ್ಕೋಸ್ಕರ ಅಲರ್ಟ್ ಮೋಡಲ್ಲಿ ಇರಬೇಕು, ಕಂಟ್ರೋಲ್ ರೂಮು ಇಪ್ಪತ್ನಾಲ್ಕು ಗಂಟೆ ವರ್ಕ್ ಆಗ್ತಾ ಇರಬೇಕು. ಎಲ್ಲೂ ಕೂಡ ಫೋನಿಗೆ ಸಿಗಲಿಲ್ಲ ಅಥವಾ ಅಧಿಕಾರಿಗಳು ಇರಲಿಲ್ಲ ಅಥವಾ ಗಾಡಿ ಇರಲಿಲ್ಲ ಆ ಥರ ಯಾವುದೇ ಸಬೂಬುಗಳು ಕೊಡಬಾರ್ದು. ಎಲ್ಲರೂ ಕೂಡ ತತ್ಕ್ಷಣ ಏನೇ ಒಂದು ಘಟನೆ ಆದಾಗ ಕೂಡಲೇ ಅಲ್ಲಿಗೆ ಧಾವಿಸಿ ಅದನ್ನು ಏನು ಸಾಧ್ಯ ಆಗುತ್ತೆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥದ್ದು ಮಾಡಬೇಕು ಅಂತಲೂ ಕೂಡ ಕಟ್ಟುನಿಟ್ಟಿನ ಆದೇಶ ಕೊಟ್ಟಿದ್ದೀನಿ. ಅದರ ಪ್ರಕಾರ ಮಾಡ್ತೀವಿ ಅಂತ ನಿನ್ನೆ incharge deputy commissioner C O ಅವರು ಇದ್ದರು, ಎಲ್ಲರ ಜೊತೆ ಮಾತಾಡಿದ್ದೀನಿ.
ಅಂತ ಒಂದು ಸಭೆಯನ್ನು ಕರೆದಿದ್ರು. ಎಲ್ಲರೂ ರಾಜೀನಾಮೆ ಪತ್ರವನ್ನು ಸಂಗ್ರಹಿಸಿದ್ದಾರೆ. ಆ, ಆ, ಈ- ಇಲ್ಲಿ ಕ- ಕಳೆದ ಮರ್ಡರ್ಸ್ ಮತ್ತು ಕಾ ಇದು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದಾರೆ ಡೈರೆಕ್ಟ್ ನಿಮ್ಮ ಮೇಲೆ, ಆ, ಸರ್ಕಾರದ ಮೇಲೆ.
ನ ನೋಡಿ, ನನ್ನ ಹತ್ರ ಇದುವರೆಗೆ ಯಾವುದು ಬಂದಿಲ್ಲ. ಮತ್ತು ಅದು ಪಕ್ಷದ ವಿಚಾರ, ಪಕ್ಷಕ್ಕೆ ರಾಜೀನಾಮೆ ಕೊಡುವಂಥದ್ದು ಬಿಡುವಂಥದ್ದು ನಾನು ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ. ನಾನಿಲ್ಲಿ ಸರ್ಕಾರದ ಪ್ರತಿನಿಧಿಯಾಗಿ ಬಂದಿದ್ದೀನಿ ಮತ್ತು ಸರ್ಕಾರದಿಂದ ಏನೇನು ಮಾಡೋದಕ್ಕೆ ಸಾಧ್ಯ ಆಗ್ತದೆ ಅದೆಲ್ಲವನ್ನು ಹೇಳ್ತೀನಿ. ಯಾರು ರಾಜೀನಾಮೆ ಕೊಡ್ತಾ ಇದ್ದಾರೆ, ಯಾರು ರಾಜೀನಾಮೆ ಕೊಡ್ತಾ ಇಲ್ಲ ಅದು ನನಗೆ ನೇರವಾಗಿ ಬರೋದಿಲ್ಲ. ಆದರೆ ನಾವು ಎಲ್ಲರನ್ನೂ ಕೂಡ ಒಂದು ದೃಷ್ಟಿಯಿಂದ ನೋಡುವಂಥದ್ದು, ಯಾವ ಭೇದ ಭಾವ ಏನಿಲ್ಲ. ನಮಗೆ ಸರ್ಕಾರ ಅಂತ ಹೇಳಿದಾಗ ನಾವು ನಮಗೆ ಎಲ್ಲರೂ ಕೂಡ ಒಂದೇ, ಎಲ್ಲ ಪಕ್ಷದವರು ನಮ್ಗೆ ಒಂದೇ, ಎಲ್ಲ ಸಂಘಟನೆಯವರು ಒಂದೇ, ಎಲ್ಲ ವ್ಯವಸ್ಥೆಗಳು ನಮ್ಗೆ ಒಂದೇ. ಯಾಕಂದರೆ ಒಂದೇ ಥರ ನಾವು ನೋಡ್ಕೋಬೇಕು. ಅದರಿಂದ ನಮ್ಮ ಉದ್ದೇಶ ಏನು, ಇಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಸ್ಥಾಪಿಸಬೇಕು. ಈ ಏನು ಗಲಭೆಗಳು, ಘಟನೆಗಳು ಮತ್ತು ಹತ್ಯೆಗಳು ಆಗ್ತಾ ಇದೆ, ಇದು ನಿಲ್ಲಬೇಕು. ಅದಕ್ಕೋಸ್ಕರ ಈ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದನ್ನು ಸ್ಥಾಪನೆ ಮಾಡ್ತಕ್ಕಂಥದ್ದೇ ಮುಖ್ಯ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಏನೇನು ಕ್ರಮಗಳು ತಗೊಳ್ಬೇಕು ಖಂಡಿತವಾಗಿಯೂ ನಾನು ನಾವು ತಗೊಳ್ಳೋದಕ್ಕೆ ನಾವು ಮಾಡ್ತಾ ಇದ್ದೀವಿ.
ಆದರೆ ಇತ್ತೀಚೆಗೆ
ಸರ್, ಈಗ ಈ ಮನೆ ಈ ಮೀಟಿಂಗ್ ಅಲ್ಲಿ ಮೊನ್ನೆ ನಡೆದ ಸಭೆಯಲ್ಲಿ ಹೆಚ್ಚಿನ ಆಕ್ರೋಶ ಏನಿತ್ತು ಅಂತ ಹೇಳಿದ್ರೆ, ಯಾ- ಜಿಲ್ಲಾ ಜಿಲ್ಲಾ ಹೋಮ್ ಮಿನಿಸ್ಟರ್ ಬಂದಿಲ್ಲ, ಅವರಿಬ್ರು ರಾಜೀನಾಮೆ ಕೊಡಬೇಕು ಅಂತ. ಯಾಕಂದ್ರೆ ಕಾಂಗ್ರೆಸ್ ಮುಖಂಡರೇ.
ನೋಡಿ, ಅದು ಅವ್ರವ್ರ ಅಭಿಪ್ರಾಯ, ನಾನು ಅದ್ರ ಬಗ್ಗೆ ಏನು ಹೇಳೋಕೆ ಹೋಗೋದಿಲ್ಲ. ಯಾವಾಗ ಬರಬೇಕು, ಯಾವಾಗ ಹೋಗಬೇಕು, ನಾವು ಅದನ್ನು ಪರಿಸ್ಥಿತಿ ನೋಡ್ಕೊಂಡು ತೀರ್ಮಾನ ಮಾಡ್ತೀವಿ. ಕೆಲವ್ರಿಗೆ ಆಕ್ರೋಶ ಇರ್ತದೆ, ಇರೋದಿಲ್ಲ ಅಂತ ಹೇಳೋದಿಲ್ಲ. ಈಗ ಅಶ್ರಫ್ ಅವ್ರು ತೀರೋದಾಗ ಒಂದು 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 ಸಂದರ್ಭ ಕೆಲವ್ರಿಗೆ ಆಕ್ರೋಶ ಆಗ್ತದೆ. ಸುಭಾಷ್ ಶೆಟ್ಟಿ ತೀರೋದಾಗ ಇನ್ನೊಬ್ರಿಗೆ ಆಕ್ರೋಶ ಆಗ್ತದೆ. ಸೊ ಈ ಆಕ್ರೋಶ ಏನಾಗೋಗಿದೆ, ಅವರವರ ಸಮಾಜದವರಿಗೆ ತೀರ್ಕೊಂಡಾಗ ಮಾತ್ರ ಆಕ್ರೋಶ ಆಗ್ತದೆ. ನಮಗೆ ಆಕ್ರೋಶ ಎಲ್ಲ ಬೇಕು ಅಂದ್ರೆ ಯಾರೇ ತೀರೋದ್ರು ಕೂಡ ಆಕ್ರೋಶ ಆಗಬೇಕು, ಅದು ಮುಖ್ಯ. ನಮಗೆ ಒಬ್ರು ಹಿಂದೂ ತೀರೋದ್ರೆ ಮಾತ್ರ ನಮ್ಗೆ ಆಕ್ರೋಶ ಬರುವಂಥದ್ದು, ಒಬ್ರು ಮುಸಲ್ಮಾನ್ ತೀರೋದ್ರೆ ಮಾತ್ರ ಆಕ್ರೋಶ ಬರುವಂಥದ್ದು, ಅದು ನಾವು ಆ ರೀತಿ ನೋಡೋಕ್ಕಾಗಲ್ಲ.
ಆದರೆ ಈ
ನನಗೆ ಎಲ್ಲರೂ ತೀರೋದಾಗ ನಮ್ಗೆ ಆಕ್ರೋಶ ಬರಬೇಕು, ಯಾಕಂದರೆ ಅದು ನಿಜ, ನಾನು ಹೇಳುವಂಥದ್ದು ಅಷ್ಟೇ.
ಆದ್ರೆ ಈಗ
ಸೊ ಅದಕ್ಕೋಸ್ಕರ ಕೆಲವರು ಆಕ್ರೋಶದಿಂದ ಏನೇನೋ ಮಾತಾಡ್ತಾರೆ. ಈಗ ಸು ಸುಭಾಷ್ ಶೆಟ್ಟಿ ತೀರೋದಾಗ ಆಕ್ರೋಶದಾಗ ಬೇಕಾದಷ್ಟು ಮಾತಾಡಿದ್ರು. ಇವರು ಕೆಲವರೆಲ್ಲ ಭಾವೋದ್ವೇಗ ಒಳಗಾಗಿ ಕೆಲವರು ಮಾತಾಡ್ತಾರೆ, ಕೆಲವರು ಅದನ್ನು ಉದ್ದೇಶಪೂರ್ವಕವಾಗಿ ಅದನ್ನು ಉಪಯೋಗಿಸೋಕೆ ನೋಡ್ತಾರೆ, ಸೃಷ್ಟಿ ಮಾಡ್ತಾರೆ. ಯಾಕೆಂದರೆ ಅವ್ರ ರಾಜಕೀಯ ಬಂಡವಾಳ ಅದು. ಕೆಲವರಿಗೆ ಎಲ್ಲ ಈ ಕೆಲವು ಸಂಘಟನೆಗಳಿಗೆ, ಕೆಲವು ರಾಜಕೀಯ ಪಕ್ಷಗಳು ಅದು ಒಂದು ರಾಜಕೀಯ ಬಂಡವಾಳ. ಸೊ ಅವ್ರು ಅದನ್ನು ಉಪಯೋಗಿಸ್ಕೊಳ್ತಾರೆ. ಸೊ ನಾನು ಆ ಒಂದು ನಿಟ್ಟಿನಲ್ಲಿ ನಾನು ಅದಕ್ಕೆ ಹೋಗೋದಿಲ್ಲ. ನನ್ನ ಉದ್ದೇಶ ಏನಂತ ಹೇಳಿದ್ರೆ, as a government representative, incharge minister, ಇಲ್ಲಿ ಯಾರು ತಪ್ಪು ಮಾಡ್ತಾರೆ ಅಂಥವ್ರಿಗೆ ಶಿಕ್ಷೆ ಆಗ್ತಕ್ಕಂಥದ್ದಕ್ಕೆ ಪೊಲೀಸರು ಕೆಲಸ ಮಾಡಬೇಕು. ಅವ್ರು ಯಾರು ತಪ್ಪು, ಯಾರು ಹಿಂದೆ ಇದ್ದಾರೆ, ಇದ್ರ ಹಿಂದೆ ಇದ್ದಾರೆ, ಅವ್ರನ್ನ ಹಿಡಿಬೇಕು. ಮತ್ತು ಮುಂದೆ ಆಗದೆ ಇರೋಂಥದ್ದು ನೋಡ್ಕೊಳ್ತಕ್ಕಂಥ ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಬೇಕು. ಅದಕ್ಕೇನೆ ನಾವೀಗ
ಅಲ್ಲ, ಈಗ ನೀವು ಹೇಳಿದ ಸರಿ ಇದೆ. ಆದರೆ ಈ ಈ ಕಳೆದ ಒಂದು ವರ್ಷ ಅಥವಾ
ಅಭಿವೃದ್ಧಿಯ ಒಂದು ಅಭಿವೃದ್ಧಿ ಮಾಡುವಂಥ ಒಂದು ನಿಟ್ಟಿನಲ್ಲಿ ಮನೆಗಳು ಕಟ್ಕೋಬೇಕು, ನಮ್ಮ ಗದ್ದೆಗಳು ಮಾಡ್ಕೋಬೇಕು, ನಮ್ಮ ಡೆವಲಪ್ಮೆಂಟ್ ಆಗಬೇಕು, ಎಲ್ಲ ಆಗುವ ಸಂದರ್ಭದಲ್ಲಿ ಏನು ಮಾಡ್ತೀವಿ, ಪ್ರತಿ ಪ್ರಕೃತಿ ಜೊತೆ ನಾವು ಯಾವ ಎಚ್ಚರಿಕೆಯಿಂದ ಇರ್ಬೇಕು ನಾವು ಇರೋದಿಲ್ಲ. ಅದು ಒಂದು ಕಡೆ ಸರ್ಕಾರದ ಜವಾಬ್ದಾರಿ ಕೂಡ ಇದೆ, ಸಾರ್ವಜನಿಕರ ಜವಾಬ್ದಾರಿ ಕೂಡ ಇದೆ. ನಾವು ಯಾವ ರೀತಿಯಾಗಿ ನಾವು ನಮ್ಮ ನಮ್ಮ ಜಾಗಗಳಲ್ಲಿ ಹೇಗೆ ನಾವು ನಿರ್ಮಿಸ್ಕೊಳ್ತೀವಿ, ಇದೆಲ್ಲ ಕೂಡ ನಾವು ನೋಡ್ಕೊಂಡು ಮಾಡಬೇಕಾಗ್ತದೆ.
ಸರ್, ಕೆಲವು ಡಿಸ್ಟಿಕ್ ಅಲ್ಲಿ ಎಂಬತ್ತೆಂಟು ಹೈ ರಿಸ್ಕ್ ಏರಿಯಾಗಳನ್ನ ಗುರುತು ಮಾಡಿದ್ದಾರೆ. ಅದರಲ್ಲಿ ಉಳ್ಳಾಲದಲ್ಲಿ ಹದಿಮೂರು ಇದೆ, ಬೆಳ್ತಂಗಡಿ ಮೂವತ್ತೈದು ಇದೆ, ಹಾಗೆ ಮಂಗಳೂರಲ್ಲಿ ಏಳು, ಆ ಥರ ಇದೆ. ಆದ್ರೆ ಈ ಪ್ಲೇ ಪ್ಲೇಸಸ್ಗಳಲ್ಲಿರುವಂಥ ಜನರನ್ನ ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಏನಾದರೂ ಜಿಲ್ಲಾಡಳಿತ ತಗೊಂಡಿದ್ದೀರಾ ನೀವೇನಾದರೂ?
ನೋಡಿ, ಈಗ ಎಲ್ಲೆಲ್ಲಿ ರಿಸ್ಕ್ ಇದೆ, ರಿಸ್ಕ್ ಇರುವಂಥ ಸ್ಥಳಗಳನ್ನು ನಾವು ಮೊದಲೇ ನೀವು ನೋಡಿಕೊಂಡು ಅಲ್ಲಿ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿರ್ತೀವಿ. ಆದರೆ ಸ್ಥಳಾಂತರ ಅಂತ ಹೇಳಿದ್ರೆ ಅವರ ಒಪ್ಪಿಗೆ ಬೇಕಾಗ್ತದೆ ಸ್ಥಳಾಂತರ ಆಗೋದಕ್ಕೆ. ನಾವು ರಿಸ್ಕ್ ಇಲ್ಲ ಇಲ್ಲಿ ಆಗೇ ಆಗುತ್ತೆ ಅಂತ ನಾವು ಹೇಳಕ್ಕೆ ಬರೋದಿಲ್ಲ. ಎಲ್ಲಿ ಆಗುತ್ತೆ, ಯಾವ ಸ್ಥಳದಲ್ಲಿ ಆಗ್ತದೆ, ಯಾವ ಗುಡ್ಡ ಕುಸಿತದೆ, ಇದು ಸ್ಪಷ್ಟವಾಗಿ ಯಾರು ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ ಸೈಂಟಿಫಿಕ್ ಆಗಿ. ಸೊ ಯಾರನ್ನ ನೀವು ಶಿಫ್ಟ್ ಮಾಡ್ತೀರಾ, ಹೇಗೆ ಶಿಫ್ಟ್ ಮಾಡ್ತೀರಾ, ಎಲ್ಲಿಗೆ ಶಿಫ್ಟ್ ಮಾಡ್ತೀರಾ, ಇವೆಲ್ಲ ಕೂಡ ಬರ್ತದೆ. ಅದಕ್ಕೋಸ್ಕರ ಇದು ನಮಗೆ ಸ್ಪಷ್ಟವಾಗಿ ಈಗ ಕೆಲವು ಕಡೆ ಆಗಿದೆ.
ಈ ಕೊಂದ ಒಂದಕ್ಕೆ ಇನ್ನೊಂದು ತೆಗೀರಿ ಅಂತ ಓಪನ್ ಆಗಿ ಭಾಷಣ ಮಾಡ್ತಾರೆ. ಅವರು ಅವರು ಅರೆಸ್ಟು ಆಗೋದಿಲ್ಲ.
ಇಲ್ಲ, ಏನಾಗಿದೆ ಇವತ್ತು ಕಾನೂನು ಕಾನೂನಿನ ವ್ಯವ ಕಾನೂನಿನ ಒಂದು
ಸರ್, ಅದು ಮಾತ್ರ ಅಲ್ಲ ಸರ್ ಸರ್ ಅದಕ್ಕೆ ಅದಕ್ಕೆ ಭಾಷಣಗಳು ಮಾತ್ರ ಅಲ್ಲ, ಈ ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವ ಪೋಸ್ಟ್ಗಳಿದೆ, ಹೆಚ್ಚಾಗಿ ನೈಂಟಿ ಪರ್ಸೆಂಟ್ ಪ್ರವೋಕ್ ಆಗೋದೇ ಅಲ್ಲಿ. ಅಲ್ಲಿ ಬರುವಂತಹ ಪೋಸ್ಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಅದನ್ನು ಕಂಟ್ರೋಲ್ ಮಾಡದೇ ಇದ್ರೆ ಈ ಹೇಟ್ ಸ್ಪೀಚ್ ಬಿಡಿ ಒಂದು ಕಡೆಯಿಂದ ಆಗುತ್ತೆ ಓಪನ್ ಆಗಿ, ಆದರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸೋಷಿಯಲ್ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಆದ್ರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ ಇನ್ನೊಂದು ಭಾಷಣಗಳು ಮಾಡಿದಾಗ ಅದು ಅವ್ರಿಗೆ ಕೋರ್ಟ್ನಲ್ಲಿ ನಾವು ಅವ್ರಿಗೆ ಸುಲಭವಾದಂಥ, ಯಾಕಂದರೆ ಕಾ ಈಗಿರುವಂಥ ಕಾನೂನುಗಳಲ್ಲಿ ಅವರಿಗೆ ಸುಲಭವಾಗಿ ಬೇಲ್ ಸಿಗ್ತದೆ, ಸುಲಭವಾಗಿ ಹೊರಗಡೆ. ಇದಕ್ಕೇನೆ ಪ್ರತ್ಯೇಕವಾದಂಥ ಹೊಸ ಕಾನೂನು ಮಾಡಬೇಕಾಗ್ತದೆ. ಅದು ಕೂಡ ಭಾಳ ಅವಶ್ಯಕತೆ ಇದೆ. ಯಾಕಂದರೆ ಈ ಹೇಟ್ ಸ್ಪೀಚು ಸೋಷಿಯಲ್ ಮೀಡಿಯಾದಲ್ಲಿ ಯಾರಿದ್ದಾರೆ, ಇನ್ಕ್ಲೂಡಿಂಗ್ ಟಾಪ್ ಲೀಡರ್ಸೇ ಇದ್ದಾರೆ, ಟಾಪ್ ಲೀಡರ್ಸೇ ಮಾತಾಡ್ತಾರೆ ಎಷ್ಟೋ ಜನ, ಆಯಿತಾ. ಇವತ್ತು ಮೊನ್ನೆ ಗುಲ್ಬರ್ಗದಲ್ಲಿ ಮಾತಾಡಿದ್ದೇನದು ಬಿ ಜೆ ಪಿಯ ಲೀಡರು ಮತ್ತು ಯತ್ನಾಳ್ಗಳ ಸ್ಪೀಚ್ಗಳು ಕೇಳಿದ್ದೀರಾ ನೀವು, ಯಾವ ಥರ ಮಾತಾಡ್ತಾರೆ. ಇಲ್ಲೇ ನಿಮ್ಮ ಜಿಲ್ಲೆಯಲ್ಲೇ ಶಾಸಕರುಗಳು ಯಾವ ಥರ ಮಾತಾಡ್ತಾರೆ, ಅದು ಒಂದು ಹೇಟ್ ಸ್ಪೀಚ್ ತಾನೆ, ಪ್ರೊವೋಕೇಟಿವ್ ಸ್ಪೀಚಸ್ ತಾನೆ. ಯಾಕೆ ಮತ್ತೆ ಅನೇಕ ಜನ ಬೇರೆ ಎಲ್ಲ ಕಡೆ ಸೋಷಿಯಲ್ ಮೀಡಿಯಲ್ಲಿ ಹಾಕ್ತಾರೆ? ಯಾಕಂದರೆ ಕಾನೂನಲ್ಲಿ ನಾವು ಅವ್ರಿಗೆ ಕೇಸ್ ಬುಕ್ ಮಾಡಿದ್ರು ಕೂಡ ಸುಲಭವಾಗಿ ಬೇಲ್ ಸಿಗ್ತಾ ಇದೆ. ಮತ್ತು ಸೊ ಕಾನೂನುಗಳನ್ನೇ ಚೇಂಜ್ ಮಾಡಬೇಕಾಗ್ತದೆ.
ಅಲ್ಲ, ಕೇಸ್ ಬುಕ್ ಮಾಡಿ ಎಫ್ I R ಆಗಿಯೂ ಇಪ್ಪತ್ತು ದಿನ ಮೂವತ್ತು ದಿನ ಎಲ್ಲ.
ಸೊ ಒಂದು ಎಫ್ I R F I R ಆಗಿ ಎಫ್ I R ಆದರೂ ಕೂಡ ಇಮಿಡಿಯೇಟ್ ಬೇಲ್, ಇಮಿಡಿಯೇಟ್ ಅವ್ರಿಗೆ ರಿಲೀಫ್ ಇದೆ, ಆಯ್ತಾ. ಈ ಥರ ಸಿಸ್ಟಮ್ ಬಂದಿರೋದ್ರಿಂದ ಇವರು ಈಗ ಭಯ ಕಮ್ಮಿ ಆಗೋಗಿದೆ. ನಾವು ಏನು ಬೇಕಾದ್ರೂ ಮಾತು, ಮತ್ತೆ ಅವ್ರಿಗೆ ಒಂದು ಪೊಲಿಟಿಕಲ್ ಪ್ರೊಟೆಕ್ಷನ್ ಇದೆ. ಮತ್ತು
ಸರ್ಕಿಟ್ ಹೌಸ್ನಲ್ಲಿ ಕರಾವಳಿ ಅಂದರೆ ನಿಮ್ಮ ಮ್ಯಾನಿಫೆಸ್ಟೋ ರೆಡಿ ಮಾಡಿದ್ರಿ, ಅದರಲ್ಲಿ ಕರಾವಳಿಗೆ ಒಂದು ಎರಡು ವಿಚಾರವನ್ನು ಕೂಡ ನೀವು ಮುಂದಿಟ್ಟಿದ್ರಿ.
ಮಾಡೋದಕ್ಕೆ ನಮ್ಮಲ್ಲಿ ಅಧಿಕಾರ ಇಲ್ಲ, ಬ್ಯಾನ್ ಮಾಡೋದಕ್ಕೆ ನಾವು ರೆಫರ್ ಮಾಡ್ಬೋದು ಕೇಂದ್ರ ಸರ್ಕಾರಕ್ಕೆ ಒಂದು. ಎರಡನೇದು, ಆ ವಿಷಯದಲ್ಲಿ ನಾವು ಈಗಾಗಲೇ ಈಗ ಏನು ಹೇಳಿದ್ನಲ್ಲ, ಇವೆಲ್ಲ ಕ್ರಮಗಳು ಅದ್ರಲ್ಲಿ ಸೇರ್ಕೊಡ್ತದೆ. ಈಗ ಈ ನಾವು ಸ್ಪೆಷಲ್ ಆಕ್ಷನ್ ಫೋರ್ಸ್ ಮಾಡಿರುವಂಥ ಇದೆಲ್ಲ ಕೂಡ ಆ ಒಂದು ನಿಟ್ಟಿನಲ್ಲೇ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಇವಾಗ ರಾಜ್ಯದಲ್ಲಿ ಕೋವಿಡ್ ಡೆತ್ಗಳು ಜಾಸ್ತಿ ಆಗ್ತಾ ಇದೆ. ಸೊ ಏನು?
ಕೋವಿಡ್ ಡೆತ್ಗಳೇನು ಜಾಸ್ತಿ ಏನಾಗ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಕೂಡ ಒಂದು ಮಾರ್ಗಸೂಚಿಗಳು ಕಳಿಸಿದ್ದಾರೆ. ಈ ಕೋವಿಡ್ ಇದು ಹೆಚ್ಚಿನ ಅಂಶ ಎಲ್ಲ ಒಂದು ಸಾಧಾರಣವಾದಂಥ ಇನ್ಫೆಕ್ಷನ್ ಆಗಿದೆ, ಇದರಿಂದ ಬಹಳ ಗಂಭೀರ ಆ ಥರ ಏನು ಪರಿಣಾಮ ಬೀರ್ತಾ ಇಲ್ಲ ಅಂತ ಇಡೀ ದೇಶದಲ್ಲಿ ಅವರು ನೋಡಿಕೊಂಡು ನಿನ್ನೆ ಮಾರ್ಗಸೂಚಿಗಳು ಕೊಟ್ಟಿದ್ದಾರೆ. ಆದರೆ ಯಾರಿಗೆ ಇಮ್ಯುನಿಟಿ ಕಮ್ಮಿ ಇರ್ತದೆ, ಈ ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಅಂತ ಹೇಳ್ತೀವಿ, ಸಾರಿ ಕೇಸಸ್ಸು. ಸೊ ಸಾರಿ ಕೇಸಸ್ಸು ಅವ್ರಿಗೆ ಕಂಪಲ್ಸರಿ ಕೋವಿಡ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಈ ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸ್ ಅಂತ ಹೇಳ್ತೀವಿ, I L I. ಆ ಇನ್ಫ್ಲೂಯೆನ್ಸಾ ಲಿಂಕ್ಡ್ ಇಲ್ನೆಸ್ ಇರೋರಿಗೆ ಅವರಲ್ಲಿ ಒಂದು ಐದು ಪರ್ಸೆಂಟು ಕೋವಿಡನ್ನು ತಪಾಸಣೆ ಮಾಡಿ ಅಂತ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಅದು ಯಾವ ಪ್ರಮಾಣದಲ್ಲಿ ಹರಡ್ತಾ ಇದೆ ಅಂತ ಅಷ್ಟೇ. ಆದರೆ ಈ ಇರು ಬಂದಿರುವಂಥ ಕೋವಿಡ್ಡು ಆ ಥರ ದುಷ್ಪರಿಣಾಮ ಬೀರುವಂಥ ಕೋವಿಡ್ ಅಲ್ಲ ಅಂತ ಕೇಂದ್ರ ಸರ್ಕಾರನೇ ಹೇಳ್ತಾ ಇರುವಂಥದ್ದು. ನಮ್ಮ ಒಂದು ಟೆಕ್ನಿಕಲ್ ಕಮಿಟಿ ಕೂಡ ಅದೇ ಅದೇ ಹೇಳಿರುವಂಥದ್ದು. ಆದ್ದರಿಂದ ನಾವು ಇಷ್ಟೇ ಅಡ್ವೈಸ್ ಮಾಡಿದ್ದೀವಿ, ಯಾರು ಬಾಣಂತಿಯರಿದ್ದಾರೆ ಅಥವಾ ಮಕ್ಕಳು ಅಥವಾ ಯಾರು ವಯಸ್ಸಾಗಿ ಇಮ್ಯುನಿಟಿ ಕಮ್ಮಿ ಇರೋರು ಅಂಥವ್ರು ಹೆಚ್ಚಿನ ಜನ ಇರೋ ಪ್ರದೇಶಕ್ಕೆ ಹೋದಾಗ ಮಾಸ್ಕ್ ಹಾಕೊಂಡು ಹೋಗಿ ಅಂತ ಹೇಳಿದ್ದೀವಿ. ಮತ್ತು ಉಳಿದಿರ್ತಕ್ಕಂಥದ್ದು ಸಹಜವಾದಂಥ ಒಂದು ಪ್ರಕ್ರಿಯೆಗಳೇ ಒಂದು ಫಾಲೋ ಮಾಡೋಕ್ಕೆ ಹೇಳಿದ್ದೀವಿ ಹೊರತು ಇದರಿಂದ ಎಚ್ಚರಿಕೆಯಿಂದ ಇರೋಣ, ಆದರೆ ಆತಂಕ ಪಡಬೇಕಾಗಿಲ್ಲ ಅಷ್ಟು ಹೇಳ್ಬೋದು ನಾವು. ಕೇಳಿ ಪ್ರಶ್ನೆಗಳಿರ್ತಾವೆ.
ಸರ್, ಈಗ ಅದು ಮಳೆ ಎಲ್ಲ ಸುಮಾರು ಹಾನಿಯಾಗಿದೆ, ಡೆತ್ ಆಗಿದೆ ಅಂತ ಗೊತ್ತಾಯ್ತು. ಮತ್ತು ನೀವೆಲ್ಲ ವಿಸಿಟ್ ಮಾಡಿದ್ದೀರಿ, ಏನು ಏನು
ನಿನ್ನೆ ನಾನು ಕೆಲವು ಪ್ರದೇಶಗಳಿಗೆ ಭೇಟಿ ಕೊಡೋದಕ್ಕೆ ಆಯಿತು. ಭೇಟಿ ಕೊಟ್ಟು ಅಲ್ಲಿ ಉಳ್ಳಾಳ ಕ್ಷೇತ್ರದಲ್ಲಿ ವಿಶೇಷವಾಗಿ ಹೆಚ್ಚು ಮಳೆ ಆ ಒಂದು ಪ್ರದೇಶದಲ್ಲಿ ಬಂದಿರುವಂಥದ್ದು. ಅಲ್ಲಿ ಒಂದು ಕುಟುಂಬದ ಮೂರು ಜನ ಅವರು ಅಲ್ಲಿ ತೀರೋಗಿದ್ದಾರೆ. ಶ್ರೀಕಾಂತ್ ಪೂಜಾರಿ ಅವರ ಸೀತಾರಾಮ್ ಪೂಜಾರಿ ಅವರ ಕುಟುಂಬದಲ್ಲಿ ಅವರ ತಾಯಿ ಮತ್ತು ಇಬ್ಬರು ಮಕ್ಕಳು ಮೃತಪಟ್ಟಿದ್ದಾರೆ. ಮತ್ತು ಅವರ ವೈಫ್ ಶ್ರೀಮತಿಯವರು ಕೂಡ ಆಸ್ಪತ್ರೆಯಲ್ಲಿ ಕ್ರಿಟಿಕಲ್ ಆಗಿದ್ದಾರೆ. ಅವರ ತಂದೆಯವರು ಕೂಡ ಆಸ್ಪತ್ರೆಯಲ್ಲಿ I C U ಇದ್ದಾರೆ. ನಿನ್ನೆ ಆಸ್ಪತ್ರೆಗೆ ಕೂಡ ಭೇಟಿ ಕೊಟ್ಟಿದ್ದೆ. ಮತ್ತು ಅತ್ಯಂತ ಒಂದು ಭಾಳ ಕೆಟ್ಟ ದುರ್ಘಟನೆ ಅಂತಲೇ ಹೇಳ್ಬೋದು, ಟ್ರಾಜಿಡಿ ಆಗಿದೆ ಒಂದು ಕುಟುಂಬದಲ್ಲಿ. ಸ್ಥಳಕ್ಕೂ ಭೇಟಿ ಕೊಟ್ಟಿದ್ದೆ ಪಾಪ, ಅದು ಒಂದು ದೊಡ್ಡ ಅನಾಹುತ. ಅದೇ ರೀತಿಯಾಗಿ ಇನ್ನೊಂದು ಕಡೆ ಒಂದು ಮಗು ಏಳು ವರ್ಷದ ನಯೀಮಾ ನಯೀಮಾ ಅಂತ ನೌಶ್ ನೌಷದವರ ಮಗಳು, ಅವರು ಕೂಡ ತೀರೋಗಿದ್ದಾರೆ. ಮತ್ತು ಅನೇಕ ಕಡೆ ಆಸ್ತಿ ಪಾಸ್ತಿಗಳೆಲ್ಲ ನಷ್ಟ ಆಗಿದೆ. ಸುಮ್ಮನೆ ಇರ್ತಾರೆ, ಅಲ್ಲೆಲ್ಲ ಬಾಗಿಲು ಹಾಕ್ಬಿಡಿ ಎಲ್ಲ. ನೂರಾರು ಮನೆಗಳು ಉಳ್ಳಾಳದಲ್ಲೂ ಕೂಡ ನೀರೆಲ್ಲ ನುಗ್ಗಿ ಅವರ ಮನೆಯೆಲ್ಲ ಡ್ಯಾಮೇಜ್ ಆಗಿದೆ. ಮತ್ತು ಮಂಗಳೂರು ನಗರದಲ್ಲೂ ಕೂಡ ಇಲ್ಲಿ ಭಾಳಷ್ಟು ಕಡೆ ನೀರು ನುಗ್ಗಿರುವಂಥದ್ದು ಆಗಿದೆ. ಎಲ್ಲೆಲ್ಲಿ ಮತ್ತು ಏನೇನು ಪರಿಹಾರ ಕೊಡ್ತಕ್ಕಂಥದ್ದಕ್ಕೆ ಈಗಾಗಲೇ ನಾನು ನಿನ್ನೆ ಸಾಯಂಕಾಲ ರಾತ್ರಿ ಎಲ್ಲ ಅಧಿಕಾರಿಗಳ ಜೊತೆ ಮೀಟಿಂಗ್ ಮಾಡಿದ್ದೀನಿ. ಈಗಾಗಲೇ ಮೃತಪಟ್ಟಿರ್ತಕ್ಕಂಥ ಕುಟುಂಬಗಳಿಗೆ ಪರಿಹಾರ ಕೊಡುವಂಥ ಕೆಲಸ ನಿನ್ನೆ ಮಾಡಿದ್ದೀವಿ. ಮುಂದೆ ಈಗ ಸಭೆಯನ್ನು ನಾನು ಹಿಂದೆಯೇ ಮಾಡಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಂಡಿರಬೇಕು, ತಯಾರಾಗಿರಬೇಕು ಅಂತ ನಮ್ಮ ಇಲಾಖೆಯವರಿಗೆಲ್ಲ ಹೇಳಿದ್ದು. ಅವರು ಅದೇ ರೀತಿಯಾಗಿ ಎಲ್ಲ ತಯಾರಿಕೆ ಮಾಡ್ಕೊಂಡಿದ್ದಾರೆ. N D R F force ಇರ್ಬೋದು, ಎಸ್ ಡಿ ಆರ್ ಎಫ್ ಇರ್ಬೋದು, ಆಮೇಲೆ ಮೆಸ್ಕಾಮ್ ಅವರು, ನಮ್ಮ ಇಲಾಖೆಯವರು, ಹೆಲ್ತ್ ಡಿಪಾರ್ಟ್ಮೆಂಟು ಎಲ್ಲರೂ ಕೂಡ ಜಾಗೃತಿಯಿಂದ ಇದ್ದಾರೆ. ಆದರೆ ಪ್ರಕೃತಿ ವಿಕೋಪ ಈ ಥರ ಆದಾಗ ಅದು ಈ ಥರ ಮಳೆ ಅನಿರೀಕ್ಷಿತ ಮತ್ತು ಈ ಸ ಈ ಸಮಯದಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಬರ್ತದೆ ಅಂತ ಯಾರೂ ಅಂದ್ಕೊಂಡಿರಲಿಲ್ಲ. ಆದರೂ ಬಂದು ಬಂದು ಅದರಿಂದ ಸಮಸ್ಯೆ ಆಗಿದೆ. ಇದು ಒಂದು ಕಡೆ ನಮ್ಮ ಈ ಅಭಿವೃದ್ಧಿಯ ಒಂದು ಅಭಿವೃದ್ಧಿ ಮಾಡೋ ಸಂದರ್ಭದಲ್ಲಿ ನಾವು ನಮ್ಮ ಜಮೀನುಗಳನ್ನು ಅದನ್ನು ದುರಸ್ತಿ ಮಾಡ್ಕೊಳ್ಳೋದು, ಅಲ್ಲಿ ಮನೆಗಳು ಕಟ್ಕೊಳ್ಳೋದು, ಅದೆಲ್ಲ ಮಾಡೋ ಸಂದರ್ಭದಲ್ಲಿ ನಾವು ಯಾವ ಒಂದು ಎಚ್ಚರಿಕೆಯನ್ನು ವಹಿಸ್ಕೋಬೇಕು, ಅದು ಮಾಡದೇ ಇರ್ತಕ್ಕಂಥದ್ದು ಕೂಡ ಇದಕ್ಕೆ ಒಂದು ಕಾರಣ ಇದೆ. ಸೊ ಇದು ಡೆವಲಪ್ಮೆಂಟಿನ ಒಂದು ಬೆಲೆಯನ್ನು ನಾವು ಇವತ್ತು ನಾವು ಕಟ್ತಾ ಇದ್ದೀವಿ. ಅವರಿಗೆ ಲಾಯರ್ಸ್ ಕೊಡ್ತಾರೆ, ಜಡ್ಜಸ್ ಹತ್ರ ಮಾತಾಡಿಸ್ತಾರೆ, ಏನೇನು ಬೇಕು ಎಲ್ಲ ಸೌಲಭ್ಯ ಕೊಡ್ತಾರೆ, ಅವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ. ಸೊ ಪೊಲಿಟಿಕಲ್ ಪ್ರೊಟೆಕ್ಷನ್ ಕೂಡ ಇಂಥ ಒಂದು ಮಾತನಾಡ್ತಕ್ಕಂಥವ್ರಿಗೆ ಸಿಕ್ ಸಿಕ್ಕಿದೆ, ಸಿಗ್ತಾ ಇದೆ. ಸೊ ಸೊ ಖಂಡ್
ಅದು ಮಾತ್ರ ಅಲ್ಲ, ಪೊಲೀಸ್ ಈಗ ಬಜ್ಪೆ ಚಲೋ ಅಂತ ಒಂದು ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ರು.
ಸೊ ಖಂಡಿತ ಇವೆಲ್ಲ
ಅದು ವಿದೌಟ್ ಪರ್ಮಿಷನ್ ಅವರು ಆರ್ಗನೈಸ್ ಮಾಡಿದ್ದಾರೆ.
ಖಂಡಿತ ಅದು ಕೂಡ ಪೊಲೀಸವರು, ನಾನು ಅವತ್ತು ಅವರು ಪರ್ಮಿಷನ್ ಕೊಟ್ಟಿರಲಿಲ್ಲ, ಸೇರಿದ್ರು, ಅಲ್ಲಿ ಮಾತಾಡಿರೋದು ಕೂಡ ಸರಿ ಇರಲಿಲ್ಲ. ಬಟ್ ನಾನು ಹೇಳಿದ್ನಲ್ಲ, ನೀವು ಅವ್ರಿಗೆ ಎಫ್ ಐ ಆರ್ ಹಾಕಿದ್ರು ಕೂಡ ಅವ್ರಿಗೆ ಬೇಲಿಂದ ಹೊರಗೆ ಬಂದಿಲ್ಲ, ಆ ಪರಿಸ್ಥಿತಿ ಇದೆ. ಪೊಲೀಸವರು ಇನ್ನೂ ಸ್ಟ್ರಿಕ್ಟಾಗಿ ಇರಬೇಕಾಗಿತ್ತು, ಅದು ಒಪ್ಕೊಳ್ತೀನಿ. ಆದರೆ ಈಗ ಈ ಒಂದು ಆಗ್ತಾ ಇರುವಂಥ ಘಟನೆಗಳನ್ನು ನಿಯಂತ್ರಣ ಮಾಡೋದಕ್ಕೆ ಈಗ ನಾವು ಸುಮಾರು ಕ್ರಮಗಳು ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ. ಇವಾಗೇನು ಒಂದು ಈ ಸ್ಪೆಷಲ್ ಆ್ಯಕ್ಷನ್ ಫೋರ್ಸು ಅಲ್ವಾ, ಸ್ಪೆಷಲ್ ಆ್ಯಕ್ಷನ್ ಫೋರ್ಸನ್ನು ಒಂದು ವಿಶೇಷ ಕಾರ್ಯಪಡೆ ಹ್ಮ್
ಹೌದು, ವಿಶೇಷ ಕಾರ್ಯ, ರಾಜ್ಯದಲ್ಲಿ ವಿಶೇಷ ಕಾರ್ಯ.
ಇಂಥ ಒಂದು ಈ ವಿಷಯದ ಬಗ್ಗೆ ಈಗಾಗಲೇ ಏನು ಅವಾಗ ನಾವು ಮುಖ್ಯ ಹೋಮ್ ಮಿನಿಸ್ಟರ್ ಬಂದು ಹೇಳೋಗಿದ್ರು, ಏನು ಅಂತ ಹೇಳಿದ್ರೆ ಒಂದು ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಮಾಡ್ತೀವಿ ಅಂತ. ಈ ವಿಶೇಷ ಕಾರ್ಯಪಡೆನ ಈಗ ಮಂಗಳೂರು, ಉಡುಪಿ, ಶಿವಮೊಗ್ಗಕ್ಕೆ ಒಂದು ರಚನೆ ಆಗಿದೆ, ಆದೇಶ ಆಗಿ ಈಗ ಕೆಲವು ಬದಲಾವಣೆಗಳು ಮಾಡಿದ್ದೀವಿ. ಮತ್ತು ಇಲ್ಲಿ ಎಲ್ಲ ಇಂಥ ಜನ ಯಾವ್ದು ಇದ್ರಲ್ಲಿ ಭಾಗಿಯಾಗ್ತಾರೆ ಅವರೆಲ್ಲರೂ ಕೂಡ ಹೆಚ್ಚಿನ ಅಂಶ ಅವರು ಎಲ್ಲ ರೀತಿಯ ಇಲ್ಲೀಗಲ್ ಆ್ಯಕ್ಟಿವಿಟೀಸಲ್ಲೂ ಇರ್ತಾರೆ. ಯಾರ್ಯಾರು ಈ ಹತ್ಯೆ ಮಾಡುವಂಥದ್ದು ಮತ್ತು ಪ್ರಚೋದನೆ ಮಾಡುವಂಥದ್ದು, ಬೆಂಕಿ ಹಚ್ಚೋ ಕೆಲಸ ಮಾಡೋದು, ಕೋಮು ಗಲಭೆಗಳ ಭಾಗಿಯಾಗ್ತಕ್ಕಂಥವರೆಲ್ಲ ಬಹುತೇಕ ಜನ ಎಲ್ಲ ಇಲ್ಲೀಗಲ್ ಆ್ಯಕ್ಟಿವಿಟೀಸಲ್ಲೂ ಕೂಡ ಭಾಗಿದಾರರೆ. ಅದು ಮರಳಿನ ಮಾಫಿಯಾ ಇರ್ಬೋದು, ಅಥವಾ ಗ್ಯಾಮ್ಲಿಂಗ್ ಇರ್ಬೋದು, ಅಥವಾ ಇನ್ನಿತರ ಯಾವುದೇ ಚಟುವಟಿಕೆ ಇರ್ತದಲ್ಲ ಅದರಲ್ಲೂ ಕೂಡ ಅವ್ರದ್ದು ಅವ್ರದ್ದೇ ಹೆಚ್ಚು ಪಾತ್ರ. ಯಾಕಂದರೆ ಒಂಥರ ಅವರು ಈ ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಮಾ ಅವ್ರಿಗೆ ಅದೊಂದು ಸೋರ್ಸ್ ಆಫ್ ಇನ್ಕಮ್ ಆಗೋಗಿದೆ, ಅದು ಇನ್ಕಮ್ ಆಗಿದೆ. ಅದನ್ನೆಲ್ಲ ಇವತ್ತು ತಡೆ ಹಿಡಿಯತಕ್ಕಂಥ ಕೆಲಸ ಕ ಭಾಳ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನು ತಗೊಳ್ತಕ್ಕಂಥದ್ದಕ್ಕೆ ನಮ್ಮ ಕಮಿಷನರು ಮತ್ತು ಎಸ್ ಪಿ ಅವರಿಗೆ ನಾವು ತಿಳಿಸ್ತೀವಿ. ಅವರು ಕೂಡ ಆ ಉದ್ದೇಶದಿಂದ ಬಂದಿದ್ದಾರೆ. ಈ ಜಿಲ್ಲೆಯಲ್ಲಿ ಇದನ್ನು ನಾವು ಕಂಟ್ರೋಲ್ ಮಾಡದೆ ಹೋದರೆ ಎಲ್ಲ ಕಾನೂನು ಬಾಹಿರ ಚಟುವಟಿಕೆಗಳಿಗೆ ಒಂದು ಹಿತಶ್ರೀ ಆಡ್ತಕ್ಕಂಥದ್ದಕ್ಕೆ ಯಾರು ಕೂಡ ಯಾವುದರಲ್ಲೂ ಇನ್ವಾಲ್ವ್ ಆದರೆ ಅವ್ರ ಮೇಲೆ ಮುಲಾಜಿಲ್ದೇ ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಅವ್ರು ಯಾವುದೇ ಪಕ್ಷ, ಯಾವುದೇ ಜಾತಿ, ಯಾವುದೇ ಧರ್ಮ, ಯಾವುದೇ ಸಂಘಟನೆ ಅದು ಯಾವುದೂ ನೋಡೋಂಗಿಲ್ಲ. ಯಾರೇ ಆಗಿರಲಿ, ಏನಾದ್ರು ಇನ್ವಾಲ್ವ್ಮೆಂಟ್ ಆಗಿದ್ರೆ ಅವ್ರನ್ನ ಸರಿಯಾದ ಏನು ಮಾಡಬೇಕು ಕ್ರಮಗಳು ತಗೊಳ್ಬೇಕು. ಪೊಲೀಸರು ಎಲ್ಲವನ್ನು ನಿಲ್ಲಿಸ್ಬೇಕು, ಯಾವುದು ಆಗದೆ ಇರ್ತಾರೆ ನೋಡ್ಕೋಬೇಕು ಅಂತ.
ಮೀಟಿಂಗ್ ಕೂಡ ಅದೇ.
ಅದೇ ಮೀಟಿಂಗ್ ಅದೇ ಇದೆ, ಮೀಟಿಂಗ್ ಇದೆ.
ಆ ಮೀಟಿಂಗಲ್ಲೆಲ್ಲ ಚರ್ಚೆ ಮಾಡ್ತೀವಿ. ಸೊ ಅದು ಉದ್ದೇಶ ನಮ್ಮದು. ಸೊ ಏಕೆಂದರೆ ಇದೆಲ್ಲ ಇದರಲ್ಲಿ ಈ ಕೋಮು ಗಲಭೆಗಳು, ಕೋಮು ವೈಷಮ್ಯ ಮತ್ತು ಇದನ್ನೆಲ್ಲ ಉಪಯೋಗಿಸ್ತಾ ಇರ್ತಕ್ಕಂಥ, ಇದರಲ್ಲಿ ಭಾಗಿಯಾಗ್ತಾ ಇರ್ತಕ್ಕ ಜನ ಅವರಲ್ಲಿ ಅವರು ಈ ಬೇರೆ ಎಲ್ಲ ಇಲ್ಲಿಗಲ್ ಚಟುವಟಿಕೆಗಳಲ್ಲೂ ಕೂಡ ಇದ್ದಾರೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಎರಡು ಅದನ್ನು ಮಾಡಬೇಕಾಗ್ತದೆ, ಅದನ್ನು ಮಾಡಿಸ್ತೀವಿ. ಆಮೇಲೆ ಈ ಕಾನೂನಿನ ಒಂದು ಬಲಪಡಿಸ್ತಕ್ಕಂಥ ಅವಶ್ಯಕತೆ ಇದೆ ನೀವು ಹೇಳ್ದಂಗೆ. ಅದನ್ನು ಕೂಡ ಈಗಾಗಲೇ ನಾವು ಬಹುಶಃ ಮುಂದಿನ ಅಧಿವೇಶನದಲ್ಲಿ ಒಂದು ಹೊಸ ಕಾನೂನನ್ನೇ ತಗೊಂಬರೋದಕ್ಕೆ ನಾನು ಚರ್ಚೆ ಮಾ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿದ್ದೀವಿ.
Hate speech.
Hate speech, ಈ ಥರ ನಿಂದಿಸುವಂಥದ್ದು, ಧರ್ಮದ ಹೆಸರಿನಲ್ಲಿ ಅಥವಾ ಜಾತಿಯ ಹೆಸರಿನಲ್ಲಿ ಈ ಥರ ಎಲ್ಲ ನಿಂದಿಸ್ತಕ್ಕಂಥದ್ದು ಮತ್ತು ಅವ್ರನ್ನ ಅವಹೇಳನೆ ಮಾಡುವಂಥದ್ದು ಮತ್ತು ಒಂಥರ ಈ ಒಂದು ಅವರಲ್ಲಿ ಒಂದು ಅದೇ ಪ್ರವೋಕ್ ಮಾಡುವಂಥದ್ದು ಇರ್ತದಲ್ಲ, ಅದನ್ನು ನಾವು ಭಾಳ ಕಠಿಣ ಕಾನೂನು ಬೇಕಾಗಿದೆ ಇವತ್ತು. ಈಗಿರುವಂಥ ಕಾನೂನುಗಳು ಆಗ್ತಾ ಇಲ್ಲ.
ಸರ್, ಇವಾಗ.